ಖರ್ಜೂರದ ಬೀಡ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬಾದಾಮಿ ಒಂದು ಸ್ವಲ್ಪ, ಸೋಂಪು ಸ್ವಲ್ಪ, ಒಣದ್ರಾಕ್ಷಿ, ಗೋಡಂಬಿ, ಒಂದು ಏಳೆಂಟು ಲವಂಗ, ಇದಿಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಇದಕ್ಕೆ ಬಿಳಿ ಭಾಗ ಒಣಕೊಬ್ಬರಿ ತುರಿದು ಒಂದು ಅರ್ಧ ಕಪ್ ಹಾಕ್ಕೋಬೇಕು. ಸ್ವಲ್ಪ ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ಕೋಬೇಕು. ಒಂದು ನಾಲ್ಕು ಎಲೆ ತೊಳೆದು ಒರೆಸಿ ತೊಟ್ಟೆಲ್ಲ ಬಿಡಿಸಿರೋ ವೀಳ್ಯದೆಲೆನ ಮುರಿದು ಹಾಕ್ಕೋಬೇಕು. ಇದಿಷ್ಟು ಮಿಕ್ಸಿ ಮಾಡ್ಕೊಂಬರ್ಬೇಕು. ಮಿಕ್ಸಿ ಮಾಡ್ಕೊಂಡಿರೋದಕ್ಕೆ ಜೇನುತುಪ್ಪ ಒಂದು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ನಿಮಗೆ ಒಂದು ಸ್ಪೂನ್ ಅಂದರೆ ಎರಡು ಸ್ಪೂನ್ ಬೇಕಾದ್ರೂ ಹಾಕ್ಕೋಬೋದು. ಇದು ಪ್ಯೂರ್ ಜೇನುತುಪ್ಪ. ಇದನ್ನು ಖರ್ಜೂರದಲ್ಲಿ ಬೀಜ ತೆಗೆದು ಈ ಥರ ತುಂಬಿದ್ರೆ ಖರ್ಜೂರದ ಬೀಡ ರೆಡಿ. ನೋಡಿ, ಎಲ್ಲ ಖರ್ಜೂರದ ಬೀಡ ರೆಡಿಯಾಗಿದೆ. ಊಟ ಆದಮೇಲೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.